ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಟಾಪ್ ಒನ್ ಸೂಪರ್ ಅಕಾಡೆಮಿಗೆ ಆತ್ಮೀಯ ಸ್ವಾಗತ ಸುಸ್ವಾಗತ. ಈ 6ನೇ ತರಗತಿಯಿಂದ 10ನೇ ತರಗತಿಯ ವಿಡಿಯೋ ಸರಣಿಯಲ್ಲಿ ಇದು 31ನೇ ವಿಡಿಯೋ. ಇವತ್ತು ನಾವು ಮೋಡಗಳು, ಈ ಮೋಡಗಳ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಇದಕ್ಕಿಂತ ಮುಂಚೆ ನೀವು ನಮ್ಮ ಸೂಪರ್ ಅಕಾಡೆಮಿಯ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಆನ್ ಮಾಡಿಟ್ಕೊಳ್ಳಿ ಸ್ನೇಹಿತರೆ. ಈ ವಿಡಿಯೋನ ಕೊನೆಯ ತನಕ ನೋಡಿ, ನಿಮಗೆ SD FD ಎಕ್ಸಾಮ್ನಲ್ಲಿ ಯೂಸ್ ಆಗುತ್ತೆ. ಮೋಡಗಳು. ವಾಯುಗೋಳದಲ್ಲಿ ಉಷ್ಣಾಂಶವು ಕಡಿಮೆಯಾದಾಗ ಅದರಲ್ಲಿ ಜಲಾಂಶವು ಘನೀಕರಣಗೊಂಡು ನಿರ್ಮಾಣವಾಗುವ ಸಣ್ಣ ಸಣ್ಣ ನೀರಿನ ಹನಿಗಳು ಅಥವಾ ಹಿಮಕಣ ರಾಶಿಯನ್ನು ಮೋಡಗಳು ಎನ್ನುವರು. ಈ ಮೋಡಗಳಲ್ಲಿ 4 ವಿಧಗಳಿವೆ. 1 ಪದರು ಮೋಡು, 2 ರಾಶಿ ಮೋಡಗಳು, 3 ಹಿಮಕಣ ಮೋಡಗಳು, 4 ರಾಶಿ ವೃಷ್ಟಿ ಮೋಡಗಳು. ಈ ಮೋಡಗಳಲ್ಲಿ 4 ವಿಧಗಳು ಬರ್ತವೆ. ಈಗ ಈ 4 ವಿಧಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೆಯದಾಗಿ ಪದರು ಮೋಡಗಳು. ಪದರು ಮೋಡಗಳು ವಾಯುಗೋಳದ ಅತ್ಯಂತ ಕೆಳಮಟ್ಟದಲ್ಲಿ ಇರುತ್ತವೆ. ಭೂಮಿಯ ಮೇಲಿನಿಂದ 2 ಕಿಲೋಮೀಟರ್ಗಳಷ್ಟು ಎತ್ತರ ಹೊಂದಿವೆ ಈ ಪದರು ಮೋಡಗಳು. ಇವು ತೆಳುವಾದ ಹಾಳೆ ಅಥವಾ ವಿಸ್ತಾರವಾದ ಪದರುಗಳಂತೆ ಕಾಣುತ್ತವೆ. ಪದರು ಮೋಡಗಳು ತೆಳುವಾದ ಹಾಳೆ ಅಥವಾ ವಿಸ್ತಾರವಾದ ಪದರುಗಳಂತೆ ಕಾಣುತ್ತವೆ. ಈ ಪದರು ಮೋಡಗಳು ಉತ್ತಮ ಹವಾಮಾನಕ್ಕೆ ಸಹಕಾರಿಯಾಗಿದ್ದು ಅಲ್ಪ ಮಳೆಯನ್ನು ಸುರಿಸುತ್ತವೆ. ಎರಡನೆಯ ವಿಧ ರಾಶಿ ಮೋಡಗಳು. ಇವು ಊರ್ಧ್ವಮುಖವಾಗಿ ಬೆಳೆದದ್ದು ಅವುಗಳ ಮೇಲ್ಮೈ ಗೋಪುರ ಆಕೃತಿಗೆ ಬಾಗಿರುವುದರಿಂದ ಇವು ಹೂಕೋಸು ರಚನೆಯನ್ನು ಹೋಲುತ್ತವೆ. ರಾಶಿ ಮೋಡಗಳು ಹೂಕೋಸು ರಚನೆಯನ್ನು ಹೋಲುತ್ತವೆ. ಇವುಗಳು ಮಳೆ ತರುವ ಮೋಡಗಳಾಗಿವೆ. ರಾಶಿ ಮೋಡಗಳು ಮಳೆಯನ್ನು ತರ್ತಕ್ಕಂತಹ ಮೋಡಗಳಾಗಿವೆ. ಈ ಮೋಡಗಳು ಉಣ್ಣೆಯ ಗುಡ್ಡಿನಂತೆ ಕಂಡುಬರುವುದರಿಂದ ಇವುಗಳನ್ನು ಉಣ್ಣೆ ಗುಡ್ಡೆ ಮೋಡಗಳಂತಲೂ ಕರೆಯುತ್ತಾರೆ. ಎಕ್ಸಾಮ್ನಲ್ಲಿ ಉಣ್ಣೆ ಗುಡ್ಡೆ ಮೋಡಗಳೆಂದು ಯಾವ ಮೋಡಗಳನ್ನು ಕರೀತಾರೆ ಅಂತ ಕ್ವಶನನ್ನು ಕೇಳ್ತಾನೆ ಸ್ನೇಹಿತರೆ. ಆಗ ನೀವು ರಾಶಿ ಮೋಡಗಳಂತೇಳಿ ಟಿಕ್ಕನ್ನು ಹಾಕಬೇಕಾಗುತ್ತೆ. ಮೂರನೆಯ ವಿಧ ಹಿಮಕಣ ಮೋಡಗಳು.
ಇವುಗಳು ವಾಯುಮಂಡಲದಲ್ಲಿ ಅತಿ ಕಡಿಮೆ ಎತ್ತರದಲ್ಲಿ, ಅಂದರೆ 6 ಕಿಲೋಮೀಟರ್ಗಳಿಂತಲೂ ಎತ್ತರವಾಗಿರುತ್ತವೆ ಈ ಹಿಮಕಣ ಮೋಡಗಳು. ಈ ಮೋಡಗಳು ಗುಂಗುರು ಕೂದಲನ್ನು ಹೋಲುತ್ತಿದ್ದು ಅಥವಾ ನಾರಿನಾಕಾರ ಹೋಲುವಂತೆ ಕಾಣುತ್ತವೆ. ಈ ಹಿಮಕಣ ಮೋಡಗಳು ಗುಂಗುರು ಕೂದಲು ಹೋಲುತ್ತಿದ್ದು ಅಥವಾ ನಾರಿನಾಕಾರ ಹೋಲುವಂತೆ ಕಾಣುತ್ತವೆ. ಈ ಮೋಡಗಳಲ್ಲಿ ಪ್ರಕಾಶಮಾನವಾಗಿ ಸೂರ್ಯ ಬೆಳಗುತ್ತಾನೆ. ಇವುಗಳ ಜನಪ್ರಿಯ ಹೆಸರು ಕುದುರೆ ಬಾಲದ ಮೋಡಗಳು. ಕುದುರೆ ಬಾಲದ ಮೋಡಗಳು ಯಾವುದಕ್ಕೆ ಕರೀತಾರಪ್ಪ ಅಂದರೆ ಹಿಮಕಣ ಮೋಡಗಳು. ಕೊನೆಯ ಮತ್ತು ನಾಲ್ಕನೆಯ ವಿಧ ರಾಶಿವೃಷ್ಟಿ ಮೋಡಗಳು. ಈ ಮೋಡಗಳು ಮಳೆ ತರುವ ಮೋಡಗಳಾಗಿದ್ದು ಕೆಳಮಟ್ಟದಲ್ಲಿ ಇರುತ್ತವೆ. ಈ ಮೋಡಗಳು ಪದರು ಅಥವಾ ರಾಶಿ ಆಕಾರ ಆಗಿರುತ್ತವೆ. ಇವು ದಪ್ಪವಾಗಿದ್ದು ಅಧಿಕ ಮಳೆ ತರುವ ಮೋಡಗಳಾಗಿವೆ ರಾಶಿವೃಷ್ಟಿ ಮೋಡಗಳು. ಓಕೆ ಸ್ನೇಹಿತರೆ, ಇವತ್ತು ನಾವು ಮೋಡಗಳು ಸಿಂಪಲ್ ಆಗಿರ್ತಕ್ಕಂತಹ ಮತ್ತು ಸಣ್ಣ ವಿಷಯ ಇದು. ಇದರ ಮೇಲೂ ಕೂಡ ಕ್ವಶನ್ಗಳನ್ನು ಕೇಳುವುದರಿಂದ ಈ ಚಿಕ್ಕದಾಗಿರ್ತಕ್ಕಂತಹ ಮಾಹಿತಿ ನಿಮಗೆ ವಿಡಿಯೋದ ರೂಪದಲ್ಲಿ ನೀಡಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.